ಹಲೋ.
ಹಲೋ, ನಮಸ್ತೆ ಅಣ್ಣ.
ನಮಸ್ಕಾರ ತಾಯಿ.
ಚೆನ್ನಾಗಿದ್ದೀರಾ?
ಹ್ಞೂ ನಮ್ಮ ತಾಯಿ, ಚೆನ್ನಾಗಿದ್ದೀವಮ್ಮ, ನೀವ್ ಹೇಗಿದ್ದೀರಾ?
ಹಾ, ಎಲ್ಲ ರಾಯರ ಆಶೀರ್ವಾದ, ಎಲ್ಲ ಚೆನ್ನಾಗಿದ್ದೀನಿ ಅಣ್ಣ. ನೀವ್ ಹೇಳ್ಕೊಟ್ಟ ಪ್ರಕಾರ ಎಲ್ಲ ಪೂಜೆ ಮಾಡ್ತಾ ಇದ್ದೀನಿ. 9 ವಾರದ ಪೂಜೆ ಹಿಡ್ದಿದ್ದೀನಿ, ಗುರುವಾರದ.
ಓಕೆ ಅಮ್ಮ. ಹ್ಮ್
ಆಮೇಲೆ ದೇವ್ರಿಗೆ ಮುಡುಪ್ ಕಟ್ಟಿದೆ. ನನ್ ಮಗಳಿಗೆ ಸ್ವಲ್ಪ ತುಟಿ ಹತ್ರ ಬೆಳ್ಳಗಾಗಿತ್ತು.
ಹ್ಮ್ ಹ್ಮ್
ಸ್ವಲ್ಪ ಡಾಕ್ಟರ್ಗೆ ತೋರ್ಸಿದ್ವಿ. ಅವ್ರು ಸ್ವಲ್ಪ ಯಾಕೋ ಇದು ಆಗಿದೆ ಅಂತಂತ ಹೇಳಿದ್ರು.
ಹ್ಮ್
ಭಯ ಭಯ ಪಟ್ಕೊಂಡು ಬಾಳ ಅಂದ್ರ ಬಾಳ ಹಂಚ್ಕೊಂಡ್ಬಿಟ್ಟಿದ್ದೆ.
ಸಿಕ್ಕಾಪಟ್ಟೆ ಭಯ ಪಟ್ಟಿದ್ರಿ ನೀವು. ವೈಟ್ ವೈಟ್ ಆಗಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ನನಗೆ ಕರೆ ಮಾಡಿದ್ರಿ.
ಅದ್ ನಿಮಗ ಕಣ್ಣೀರು ಹಾಕಿ ನಿಮ್ ಹತ್ರ ನನ್ ಕಷ್ಟ ಹೇಳ್ಕೊಂಡಿದ್ದೆ ನಾನು.
ಹೌದು.
ಹಿಂಗಾಗಿ ಬಾಳ ಅಂದ್ರ ಬಾಳ ಕಷ್ಟ ಆಗಿತ್ತು ನನಗ.
ಹೌದು, ತುಟಿ ಎಲ್ಲ ಬೆಳ್ಳಗಾಗಿದೆ, ಏನ್ ಮಾಡ್ಬೇಕು?
ನೀವು ಚಿಂತೆ ಮಾಡ್ಬೇಡಮ್ಮ, ರಾಯರಿದ್ದಾರೆ, ನೀವೇನು ಚಿಂತೆ ಮಾಡ್ಬೇಡ್ರಿ ಅಂತ ನನಗೆ ಎಷ್ಟು ಸಮಾಧಾನದ ಮಾತು ಹೇಳಿದ್ರಿ.
ಓಕೆ ಅಮ್ಮ.
ನಿಮ್ಮ ಸಮಾಧಾನದ ಮಾತು, ನೀವು ಹೇಳ್ಕೊಟ್ಟಂತ ವ್ರತ, ಆಮೇಲೆ ನೀವು ಹೇಳ್ಕೊಟ್ಟಂತ ಪೂಜೆ ಪುನಸ್ಕಾರ ಎಲ್ಲಾ ಮಾಡಿದ್ರಿಂದ ನನಗ್ ರಾಯರು ನಿಜವಾಗ್ಲೂ 100ಕ್ಕೆ 100ಕ್ಕೆ 100 ರಾಯರಿದ್ದಾರೆ ಅಂತ ನನಗ ಇದು ಆಯ್ತು.
ಹ್ಮ್ ಓಕೆ.
ಮತ್ ಇವತ್ತ ಮಗಳನ್ನ ಸ್ವಲ್ಪ ಚೆಕಪ್ ಕರ್ಕೊಂಡ್ ಹೋದ್ವಿ.
ಹ್ಮ್
ಏನ್ ಅಂಜು ಅಂತದಿಲ್ಲ, 99% ನಿನಗ ಅದ ಅಲ್ಲಮ್ಮ, ನೀ ಭಯ ಪಟ್ಕೋಬೇಡ, ಸುಮ್ 2 ತಿಂಗಳದ ನಾ ಟ್ಯಾಬ್ಲೆಟ್ ಆಮೇಲೆ ಅದು ಕ್ರೀಮ್ ಕೊಡ್ತೀನಿ, ಅದನ್ನ ಹಚ್ಕೊಂಡು ಎಲ್ಲಾ ಆರಾಮಾಗತ್ತೆ, ನೀವು ಭಯ ಪಡ್ಬೇಡ ಅಂತ ಹೇಳ್ದಾಗ ನಾ ಯಾವಾಗ ನಿಮ್ಮ ಜೋಡಿ ಮಾತಾಡೀನಿ ಅಂತೇಳಿ ಫೋನ್ ಮಾಡಿದೆ ನೋಡಣ.
ಹ್ಮ್ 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 ನೋಡಮ್ಮ ತಾಯಿ, ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಅವತ್ತು ನೀವು ಕರೆ ಮಾಡಿ ನನಗೆ ತಿಳಿಸಿದಾಗ, ಇಲ್ಲ ನನಗೆ ನನ್ನ ಮಗಳು, ನಾನು ಬದುಕಿರೋದೇ ನನ್ನ ಮಕ್ಕಳಿಗೋಸ್ಕರ, ಅವ್ರಿಗೆ ವೈಟ್ ವೈಟ್ ಆಗಿ ಅದು ತುಟಿಯಲ್ಲಿ ಇರ್ತಕ್ಕಂಥದ್ದು ವೈಟ್, ಅದನ್ನ ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ ಅಂತ ಅಷ್ಟು ಅಳ್ತಾ ಇದ್ರಿ ನೀವು.
ನನಗ್ ನಿಜವಾಗ್ಲು. ನಿಜ ಅಣ್ಣ, ನಿಜ.
ಅದಕ್ಕೆ ಚಿಂತೆ ಮಾಡ್ಬೇಡಿ ಅಮ್ಮ, ರಾಯರಿದ್ದಾರೆ, ನಾನು ಒಂದು ವ್ರತವನ್ನು ಹೇಳ್ಕೊಡ್ತೀನಿ, ಆ ವ್ರತದಲ್ಲಿ ಪೂಜೆ ಮಾಡಿ ಅಂತ ಹೇಳಿದ್ದಕ್ಕೆ ಇವತ್ತು ನಿಮ್ಗೆ ಯಶಸ್ವಿ ಕಾಣ್ತೀನಮ್ಮ ತಾಯಿ.
ಹೌದು. ನಿಜವಾಗ್ಲೂ ಅಣ್ಣ, ರಾಯರಿದ್ದಾರೆ, 100ಕ್ಕೆ 100 ರಾಯರಿದ್ದಾರೆ. ನಂಬಿಕೆ ತಾಳ್ಮೆ ಅನ್ನೋದು ಒಂದಿತ್ತು ಅಂದ್ರೆ ನಮ್ಮಲ್ಲಿ ನಾವ್ ಬೇಕಾದನ್ನ ಪಡಿಬಹುದು ಅನ್ನೋದು ತಿಳಿಸ್ಕೊಡ್ತಿದ್ದಾರೆ ದೇವ್ರು.
ಹ್ಮ್ ಹ್ಮ್ ಇದು ಸಾಕ್ಷಿ. ಹೌದಮ್ಮ. ಇದು ನೋಡಿ ಅಮ್ಮ, ಅವತ್ತು ಎಷ್ಟು ಕುಗ್ಗಿ ಹೋಗಿ ಇಲ್ಲ ನನಗೆ ಹಂಗೆ ಹಿಂಗೆ ಅಂತ ಏನ್ ಹೇಳ್ತಾ ಇದ್ರಿ ಅಂದ್ರೆ, ಅದಕ್ಕೆ ಬೇಡಮ್ಮ ತಾಯಿ, ತಾಳ್ಮೆ ಇರ್ಲಿ, ನಂಬಿಕೆ ಇರ್ಲಿ, ಅದೆಲ್ಲ ನಿಜ ಇದ್ದಿದ್ದು ಸುಳ್ಳು ಮಾಡ್ತಾರೆ ರಾಯರು ಅಂತ ಹೇಳಿದೆ ನಾನು. ಅದೇ ಮುಖಾಂತರದಲ್ಲಿ ಇವತ್ತು ನೀವು ಪೂಜೆ ಮುಗಿಸಿದೀರಾ.
ನಿಜ ನಿಜ.
ಖಂಡಿತ ನನಗೆ ಆ ಗುಡ್ ನ್ಯೂಸ್ ಅನ್ನು ಹೇಳ್ತಾ ಇದಿರಲ್ಲ, ಈ ಪೂಜಾ ವ್ರತವನ್ನು ಮಾಡಿದ್ದಕ್ಕೆ ಎಲ್ಲ ಒಳ್ಳೇದಾಯ್ತು ಅಂತ ನನಗೆ ಕರೆ ಮುಖಾಂತರದಲ್ಲಿ ತಿಳಿಸ್ತಾ ಇದೀರಲ್ವಾ?
ನೀವು ಹೇಳ್ಕೊಟ್ಟ ಹಾಗೆ ನಾ ಎಲ್ಲಾ ರೀತಿಯಿಂದ ಪೂಜೆ ಮಾಡ್ತೇನೆ. ನಾಮಾವಳಿ ದೇವರ ನಾಮಲೇಖನ ಬರಿತಾ ಇದ್ದೇನೆ.
ಹ್ಮ್ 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 ಹ್ಮ್
ಯಾವ್ದ್ ಏನೆಲ್ಲಾ ನಾನು ನನ್ನ ಮಕ್ಕಳಿಗೋಸ್ಕರ ಎಲ್ಲಾ ರೀತಿಯಿಂದ ಮಾಡಿದ್ನಿ. ದೇವ್ರು ನನ್ನ ಮಕ್ಕಳ ಜೊತೆ ಸದಾ ಇರ್ತಾನೆ ಅಂತ ತೋರಿಸ್ಕೊಟ್ರು.
ಓಕೆ ಅಮ್ಮ.
ಬಹಳ ಖುಷಿ ಆಗತ್ತ ನಿಜವಾಗ್ಲೂ.
ಹ್ಮ್
ಪೂಜೆ ಮಾಡಿದೆ, ಎಲ್ಲಾ ಮಾಡಿದ್ನಿ. ಗುರುವಾರ ರಾಯರ್ ಮಠಕ್ ಹೋಗ್ತೀನಿ, ಅಕ್ಷತೆ ಕಾಳು, ಮೃತ್ತಿಕ ಪ್ರಸಾದ ಎಲ್ಲಾ ನೀವ್ ಏನೇನ್ ಮೃತ್ತಿಕ ಪ್ರಸಾದ ಹಚ್ರಿ ಅಂತ ಹೇಳಿದ್ರಿ ತುಟಿಗೆ, ಆಮೇಲೆ ಹೊಟ್ಟೆಗೆ ತಗೋ ಅಂತ ಹೇಳಿದ್ರಿ.
ಹೌದು.
ಆ ಪ್ರಕಾರ ನನ್ ಮಗಳಿಗೆ ಎಲ್ಲಾ ರೀತಿಯಿಂದ ಅವಳು ಹಾಸ್ಟೆಲ್ ದಲ್ಲಿ ಇದ್ರುನು ಸತ್ಯಕ್ ಮಾಡು ಅಂತ ಹೇಳಿದೆ, ಎಲ್ಲಾ ಮಾಡಿದ್ಲು ಗುರುಗಳೇ.
ಹೌದು. ಹ್ಮ್ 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 ಅದಕ್ಕೆ ಆ ತುಟಿ ಆದಂತ ವೈಟ್ ಆಗಿ ಆಗಿರೋ ಜಾಗಕ್ಕೆ ನಾನು ಮೃತ್ತಿಕೆ ಪ್ರಸಾದವನ್ನು ಹಚ್ಚಿ ಅಂತ ಹೇಳಿದ್ದೆ, ಅದೇ ಮುಖಾಂತರದಲ್ಲಿ ಹಚ್ಚಿದೀರಾ?
ಎಲ್ಲಾ ಒಳ್ಳೆ ಅದು ಎಲ್ಲಾ ತರ ಮಾಡಿದಾರ. ಎಲ್ಲಾ ನೀವೇನ್ ಹೇಳ್ಕೊಟ್ಟ ಹಾಗೆ ಎಲ್ಲಾ ನಿಮ್ಮ ಮಾರ್ಗದರ್ಶನದಿಂದ ನಾವೆಲ್ಲಾ ತರ ಮಾಡಿದೆ ಮಗಳಿಗೆ.
ಹ್ಮ್ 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 ಹ್ಮ್
ಅದ್ ಈಗ ಆಕಿ ತುಟಿ ನೋಡಿದ್ರೆ ಆಕಿ ಏನು ಇಲ್ಲ ಇಲ್ಲ ಅನ್ನೋ ತರನೇ ಇದೆ, ಆಗಿದೆ ಇಲ್ಲೋ ಅನ್ನೋ ತರ ಇದೆ.
ಹ್ಮ್ ಹ್ಮ್ ನೋಡಿ. ಹಾ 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 ನೋಡಿ ಎಷ್ಟ್.
ಒಂದು ಚೂರು ಏನೂ ಇಲ್ಲ. ಅವರ ಡಾಕ್ಟರ್ ಎಲ್ಲಾ ನೋಡಿ ಏನು ಅಂಜುವಂತ ಪ್ರಶ್ನೆನೇ ಇಲ್ಲ.
ಹ್ಮ್ ಹ್ಮ್
99% ಆಕಿಗೆ ಯಾವ್ದೇ ರೀತಿ ಭಯ ಪಡುವಂತದ್ ಇಲ್ಲ ಅಂತ ಹೇಳ್ ಕಳ್ಸಿದ್ದಾರೆ.
ಹೌದು ತಾಯಿ, ನೀವು ನನಗೆ ಫೋಟೋ ಕಳಿಸ್ದಾಗೆ ಇಲ್ಲಮ್ಮ ಅದು ನೋಡಿದ್ರೆ ನಮ್ಗೆ ಹೌದು ಅಂತ ಅನಿಸಿರ್ಬೇಕು, ಅದು ಬಿಳುಪು ಅಂತ ಅನಿಸಿರ್ಬೇಕು, ಬೇಜಾರ್ ಮಾಡ್ಕೊಬೇಡ ಈ ತರ ಹೇಳ್ತೀನಿ ಅಂತಂದು.
ಹ್ಮ್ ಹ್ಮ್ ಹ್ಮ್
ಅದು ನೋಡಿದ್ರೆ ಬಿಳುಪೆ ಅಂದಿರ್ಬೇಕು, ಅಷ್ಟೊಂದು ವೈಟ್ ಆಗಿತ್ತು.
ಏ ಇಲ್ಲ ಇಲ್ಲ.
ಆದ್ರೆ ನನಗೆ ಆಯ್ತಮ್ಮ, ಇದಕ್ಕೆ ಏನು ಚಿಂತೆ ಪಡಬೇಡ ನೀನು, ಖಂಡಿತ ನಿಮ್ಮ ಮಗಳು ಮುಂಚೆ ಹೆಂಗಿದ್ರು ಅದೇ ರೀತಿಯಾಗಿ ಆಗ್ತಾರೆ, ನಾನು ಹೇಳ್ಕೊಟ್ಟಂಗೆ ವ್ರತವನ್ನು ಮಾಡು ಅಂತ ಹೇಳಿದ್ದಕ್ಕೆ ನೀವು ಇವತ್ತು ವ್ರತವನ್ನು ಮಾಡಿ ಪೂಜೆಯನ್ನು ಮಾಡಿ ರಾಯರ ಮನಸ್ಸನ್ನು ಗೆದ್ದಿದ್ದೀರಾ.
ಹ್ಮ್ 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 ಹ್ಮ್
ನಾನು ರಾಯರ ಪಾದವನ್ನು ಹಿಡಿದು ಕೇಳಿದ್ದೇನೆ, ಖಂಡಿತ ಇದು ಏನೇ
ಹ್ಮ್ ನಿಜವಾಗ್ಲೂ ರಾಯರ ಪಾದ ಗಟ್ಟಿಯಾಗಿ ಹಿಡ್ದಿದ್ದೀನಿ.
ಹೌದಮ್ಮ, ನಾನು ಏನ್ ಹೇಳಿದೆ, ಇದು ನಿಜವಾಗಿದ್ರು ಇದನ್ನು ಸುಳ್ಳು ಮಾಡುವಷ್ಟು ಶಕ್ತಿ ನಿಮ್ಮಲ್ಲಿದೆ ತಂದೆ. ಖಂಡಿತ ಆ ತಾಯಿ ಅಷ್ಟು ಕೊರಗು ಅಳ್ಕೊಂಡು ನನಗೆ ಫೋನ್ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದಾರೆ, ಇದು ನಿಜವಾಗಿದ್ರು ಸುಳ್ಳು ಮಾಡುವಷ್ಟು ಶಕ್ತಿ ನಿಮ್ಮಲ್ಲಿದೆ ತಂದೆ, ಅದನ್ನ ಗುಣಮುಖವಾಗಿ ಮಾಡಿ ಅಂತೇಳಿ ರಾಯರ ಪಾದವನ್ನು ಹಿಡಿದಿದ್ದೆ.
ಹ್ಮ್
ಇವಾಗ ಹುಷಾರಾಗಿದ್ದಾರಲ್ಲಮ್ಮ, ಅದು ನನಗೆ ತುಂಬಾ ಖುಷಿ ಆಗ್ತಾ ಇದೆ ತಾಯಿ.
ನಿಜವಾಗ್ಲೂ ಬಹಳ ಖುಷಿ ಆಗಿದೆ. ಅವಳ ನಿಂತ್ರು ಕುಂತ್ರು ಆಕಿ ತುಟಿ ನೋಡ್ತಿದ್ದೆ ನಾನು, ಮಗಳ ಹಾಸ್ಟೆಲ್ದಲ್ಲಿತ್ತು ಪಾಪ, ಅದು ಒಂದ ಅಲ್ಲಿ ಹೆಂಗಿರುತ್ತೋ ಹೇಗ್ ಮಾಡತ್ತೋ ಅಂತ ಹೇಳಿ.
ಹ್ಮ್ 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 ಹ್ಮ್
ಅದಕ್ಕೆ ಈಗ ಚೆಕಪ್ಪಿಗಂತ ಮಗಳನ್ನ ಇಲ್ಲಿ ಕರೆಸಿದಾಗ ಅವಳು ತುಟಿ ನೋಡಿದಾಗ ನನಗ ವಿಚಿತ್ರ ಆಗ್ಬಿಟ್ಟಿದೆ. ಅಯ್ಯೋ, ನನ್ ಮಗಳಿಗೆ ಯಾವ ರೀತಿ ಎಲ್ಲಾ ರೀತಿಯಿಂದ ಎಲ್ಲಾ ಗುಣಮುಖವಾಗಿದೆ, ಎಲ್ಲಾ ರಾಯರ ಪವಾಡ, ಎಲ್ಲಾ ರಾಯರ ಪವಾಡ ಅಂತ.
ಹ್ಮ್ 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 ಇದು ರಾಯರ ಪವಾಡ, ರಾಯರ ಮೇಲೆ ಇಟ್ಟಿರೋ ನಂಬಿಕೆ, ನಂಬಿಕೆ ತಾಳ್ಮೆ ಇವೆರಡೂ ನಿಮ್ಮಲ್ಲಿ ಇತ್ತಂದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಗೆಲ್ಲಬಹುದು.
ಹ್ಮ್ ಇಲ್ಲ ಇಲ್ಲ, ನನಗ ನಿಜವಾಗ್ಲೂ ನೀವು ಗೊತ್ತಾಯ್ತು, ನಂಬಿಕೆ ಇಟ್ಕೊಂಡು ನಾವು ಶ್ರದ್ಧಾ ಭಕ್ತಿಯಿಂದ ರಾಯರ್ನ ಪೂಜೆ ಮಾಡಿದ್ರೆ ಅದಕ್ಕ ನಾವು ತಾಳ್ಮೆಯಿಂದ ಕಾಯ್ಬೇಕು ಅಷ್ಟೇ.
ಹೌದು ತಾಯಿ,
ನಾ ಆಗ್ಲಿಲ್ಲ ಅಂತ ನಾವು ಅದನ್ನ ವ್ಯಥೆ ಪಡೋದಕ್ಕಿಂತ ತಾಳ್ಮೆಯಿಂದ ಕಾಯ್ಬೇಕು ಅನ್ನೋದನ್ನ ನೀವು ಹೇಳ್ಕೊಟ್ರಿ ಅನ್ನ. ನಾ ತಾಳ್ಮೆಯಿಂದ ಕಾದೆ, ಇವತ್ತು ನನಗದು ಪ್ರತಿಫಲ ಸಿಕ್ಕಿದೆ.
ಸಿಕ್ಕಿದೆ. ಆಗಿನ ಕ್ಷಣದಲ್ಲಿ ಇಲ್ಲ ನಾನು ಬದುಕುವುದಿಲ್ಲ, ನನ್ನ ಮಗಳಿಗೆ ಏನಾದ್ರು ಆಯ್ತು ಅಂದ್ರೆ ಅಂತ ಅನ್ನೋ ಮಾತು ಹೇಳಿದ್ರಿ.
ಹ್ಮ್
ಅದಕ್ಕೆ ಬೇಡಮ್ಮ, ದುಡುಕ್ಬಾರ್ದು, ನಂಬಿಕೆ ತಾಳ್ಮೆ ಇರ್ಬೇಕು ಅಂತಂತ ಹೇಳಿದಾಗ ಇವತ್ತು ನಂಬಿಕೆಯಿಂದ ರಾಯರ ಮನಸ್ಸು ಗೆದ್ದಿದ್ದೀರಾ.
ಅದನ್ನು ಅಂದಿದ್ದೇನೆ. ಹೌದು. ಹ್ಮ್
ರಾಯರು ನಿಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ.
ನಿಜವಾಗ್ಲು
ಇವಾಗ ಏನ್ ಅನ್ಸುತ್ತಮ್ಮ ರಾಯರ ಬಗ್ಗೆ ಹೇಳೋದಕ್ಕೆ ನಿಮ್ಗೆ?
ನನ್ಗೆ ಎಷ್ಟು ಹೇಳಿದ್ರುನು ಕಡಿಮೆ ರಾಯರ ಬಗ್ಗೆ. ನನ್ನ ನಿಜವಾಗ್ಲೂ ನನ್ನ ಜೀವ ಇರೋತನ ನಾ ರಾಯರ ಪೂಜೆ ಮಾಡ್ತಾನೆ ಇರ್ತೇನೆ.
ಹ್ಮ್ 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 ಹ್ಮ್
ರಾಯರ ಬಗ್ಗೆ ಎಷ್ಟ್ ಹೇಳಿದ್ರುನು ಕಡಿಮೆನೆ. ನನ್ನ ಮಕ್ಕಳಿಗೋಸ್ಕರ ವಿದ್ಯಾ ಬುದ್ಧಿ ಎಲ್ಲಾ ಆಶೀರ್ವಾದ, ಅವ್ರ ಆಶೀರ್ವಾದನೇ ನನಗೀಗ ಎಲ್ಲ ನನ್ ಮಕ್ಳಿಗೆ ಶ್ರೀರಕ್ಷೆ.
ಹ್ಮ್ ಖಂಡಿತಮ್ಮ, ಖಂಡಿತ. ನಾನು ರಾಯರ ಪಾದವನ್ನು ಹಿಡಿದು ಕೇಳ್ತೀನಿ. ನನ್ನ ಜೀವನವನ್ನು ರಾಯರಿಗೆ ಮುಡುಪವಾಗಿಟ್ಟಿದ್ದೀನಿ.
ಹ್ಮ್ ಹ್ಮ್
ನಿಮ್ಮನ್ನ ನಂಬಿಕೊಂಡು ಏನು ಭಕ್ತಾದಿಗಳು ಬರ್ತಾರೆ ತಂದೆ, ಅವರಿಗೋಸ್ಕರ ನಾನು ನಿಮ್ಮ ಪಾದವನ್ನು ಹಿಡಿದು ನಾನು ಆ ಭಕ್ತಾದಿಗಳಿಗೋಸ್ಕರ, ನಿಮ್ಮ ಭಕ್ತಾದಿಗಳಿಗೋಸ್ಕರ ನಾನು ಕೇಳುತ್ತೇನೆ.
ಹ್ಮ್
ಅವ್ರಿಗೆ ಏನೇ ಕಷ್ಟ ಒಂದು ಇದ್ರೂ ಅದಕ್ಕೆ ಪರಿಹಾರ ಮಾಡು ತಂದೆ ಅಂತಂದು ರಾಯರ ಪಾದವನ್ನು ಹಿಡಿದು ಕೇಳ್ತಾ ಇದ್ದೀನಿ ತಂದೆ ತಾಯಿ.
ಹ್ಮ್
ಅದಕ್ಕೆ ತುಂಬಾ ಖುಷಿ ಆಯ್ತು ಇವತ್ತು 9 ವಾರದ ವ್ರತವನ್ನು ಹೇಳಿಕೊಟ್ಟಿದ್ದಕ್ಕೆ. ನೀವು ಯಶಸ್ವಿ ಕಂಡು ತುಂಬಾ ಜೀವನದಲ್ಲಿ ಖುಷಿ ಕಾಣ್ತಾ ಇದೀರಲ್ಲ, ಈ ಖುಷಿ ಮುಖವನ್ನು ನೋಡ್ತಾ ಇದ್ದೇನಲ್ವಾ?
ನಿಜವಾಗ್ಲೂ ಖುಷಿಯಾಗಿದೆ. ಇನ್ನೂ ದೇವ್ರು ನನಗ ನನ್ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಒಳ್ಳೆ ವಿದ್ಯಾದಾನ, ಸರಸ್ವತಿ ಧ್ಯಾನ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ ಗುರುಜಿ.
ಹ್ಮ್ ಹ್ಮ್ ಮಾಡಿ ಅಮ್ಮ ತಾಯಿ, ಮಾಡಿ. ಇನ್ನೊಂದು ವಿಚಾರದಲ್ಲಿ ನಾನು ಹೇಳ್ಕೊಟ್ಟಂತ 9 ವಾರಕ್ಕೆ ಮುಗಿಸ್ಬೇಡಿ, ನಿಮ್ಮ ಉಸಿರಿರುವವರೆಗೂ ರಾಯರಿಗೆ ಪೂಜೆ ಮಾಡಿ.
ಹ್ಮ್ ಹ್ಮ್. ಅಯ್ಯೋ ಇಲ್ಲ ಇಲ್ಲ ಅಲ್ಲ, ನಾನ್ ನಿಜವಾಗ್ಲೂ ಮಾಡ್ತೀನಿ. ನೀವ್ ಹೇಳ್ಕೊಟ್ಟ ಹಾಗೆ ನಾನು ನನ್ನ 9 ವಾರಕ್ಕೆ ಕಂಪ್ಲೀಟ್ ಮಾಡಿ ನಂದು ಮುಗೀತು ಅಂತ ನಾನು ಕೈ ಚೆಲ್ಲಲ್ಲ.
ಆ ಹಾ
ಅದನ್ನ ನನ್ನ ಸಾಯುತನ ನನ್ನ ಜೀವ ಇರುವವರೆಗೂ ನನಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನನಗೆ ಒಂದೇ ಹೂವ ಆದ್ರೆ ಹಾಕೋವಲ್ತಕ ನಾ ಗುರುವಾರ ಪೂಜೆ ಮಾಡಿ ನನ್ನ ದೇವ್ರಿಗೆ ನಾನು ಒಪ್ಪಿಸ್ತೀನಿ.
ಹೌದು, ಯಾವತ್ತು ಮಡಿಯಿಂದ ಮಾಡ್ಬೇಕು. ನಾನು ಏನ್ ಹೇಳ್ಕೊಟ್ಟಿದ್ದೀನಿ ಅದೇ ಮುಖಾಂತರದಲ್ಲಿ ಪೂಜೆ ಮಾಡಿ.
ಹ್ಮ್. ಅಯ್ಯೋ ಹಾ, ನೀವ್ ಯಾವ ತರ ಈ ಮಾರ್ಗದರ್ಶನ ಕೊಟ್ಟಿದ್ದೀರಲ್ಲ ಅದೇ ಪ್ರಕಾರವಾಗಿ ಮಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಯಾವುದೇ ರೀತಿ ಇದು ಇಲ್ಲ.
ಹ್ಮ್
ನನಗಿನ್ನೇನು ರಾಯರು ನನ್ನ ಕೈ ಹಿಡಿದಿದ್ದಾರೆ ಅಂತ ನನಗೆ ತುಂಬಾ ಖುಷಿ ಆಗತ್ತೆ. ಅವ್ರಿಗೆ ಎಷ್ಟು ನಾನು ಇದು ಮಾಡಿದ್ರು ಕಡಿಮೆನೆ.
ಹ್ಮ್ ಹ್ಮ್
ನಾವೆಷ್ಟು ನನಗೆ ನಿಜವಾಗ್ಲೂ ಖುಷಿ ಒಳಗ ನನಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನೋಡಮ್ಮ, ಈ ಖುಷಿ ಕೇಳೋದಕ್ಕೆ ಎಷ್ಟು ಆನಂದ ಆಗ್ತಾ ಇದೆ ಅಂದ್ರೆ ಅವತ್ತಿನ.
ಮೊದ್ಲೇ ಸಲ ಫೋನ್ ಮಾಡಿದಾಗ ನಿಮ್ಮಲ್ಲಿ ನನ್ ದುಃಖ ಎಷ್ಟು ಹೇಳ್ಕೊಂಡೆ ನಾನು.
ಹೌದು ಹೌದು,
ಈಗ ಅದ ಖುಷಿ, ಅದು ಅಳು, ನನ್ ದೇವ್ರ ನೀ ಕಣ್ಣೀರ್ ಹಾಕ್ಬೇಡ ತಾಯಿ, ನಾನ್ ನಿನ್ ಜೊತೆ ಅದೀನಿ ಅಂತ ಇವತ್ತು ನನ್ನ ಖುಷಿ ಕಾರಣ ಆದವ್ರೇ ರಾಯರು.
ರಾಯರು. ನೋಡಮ್ಮ, ಅದಕ್ಕೆ ಹೇಳ್ತಾ ಇರೋದು ಇದೆಲ್ಲ ಆಯ್ತು ತಾಯಿ. ಇವಾಗ ನೀನ್ ಪೂಜೆ ಮಾಡಿ ಇನ್ನು ನಿಮ್ಮ ಮಕ್ಕಳದಲ್ಲಿ ವಿದ್ಯಾಭ್ಯಾಸದಲ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ ಚೆನ್ನಾಗಾಗ್ಲಿ ಅಂತಂದು ರಾಯರ ಪಾದವನ್ನು ಹಿಡಿದು ಕೇಳ್ತಾ ಇದ್ದೀನಿ ನಾನು.
ಹ್ಮ್. ಹಾ ಹಾ
ಖಂಡಿತ ನಿಮ್ಗೆ ಬಿಡುವು ಸಿಕ್ಕಾಗ ಮಂತ್ರಾಲಯಕ್ಕೆ ಹೋಗಿ ಎಲ್ಲಿ ರಾಯರ
ಹಾ, ಅದು ಒಂದ್ ಆಸೆ ಇದೆ. ಆರು ದೇವ್ರ ಕರೆಸ್ಕೊಂಡ್ರೆ ತಕ್ಷಣ ಹೋಗ್ಬೇಕನ್ನೋದಿದೆ. ಆದ್ರೆ ಹಾ, ಹೋಗ್ತೀನಿ, ಖಂಡಿತ ಹೋಗ್ತೀನಿ.
ಹೋಗ್ಬೇಕಮ್ಮ. ಇನ್ನೊಂದು ವಿಚಾರದಲ್ಲಿ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರ್ತಾರೆ, ಎಲ್ಲಿ ರಾಯರ ಮಠ ಇರುತ್ತೋ ಅಲ್ಲಿ ರಾಯರು ಇರ್ತಾರೆ.
ಹಾ ಹಾ. ಇಲ್ಲಿ ಕಂಪಲ್ಸರಿ ಗುರುವಾರಕ್ಕೊಮ್ಮೆ ನಾನು ಪೂಜೆ ಮಾಡಿರ್ತಾನಲ್ಲ, ಸಂಜೆ ಮುಂದ್ ರಾಯರ ಮಠಕ್ ಹೋಗಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಬರ್ತೀನಿ ಅಣ್ಣ ಕಂಪಲ್ಸರಿ.
ಹ್ಮ್ ಹ್ಮ್ ಓಕೆ ಅಮ್ಮ, ಹಂಗ್ ಮಾಡ್ಕೊಂಡ್ ಬನ್ನಿ. ಅದೇ ಮುಖಾಂತರದಲ್ಲಿ ತಾಯಿ ಇವಾಗ ಬಿಡುವಿದ್ದಾಗ ಮಂತ್ರಾಲಯಕ್ಕೆ ಹೋಗಿ ತುಂಗಭದ್ರಾ ನದಿಯಲ್ಲಿ ನಿಮ್ಮ ಮಗಳು ಮತ್ತೆ ನೀವು ಮತ್ತೆ ನಿಮ್ಮ ಮನೆಯವರನ್ನ ಕರೆದುಕೊಂಡು ಹೋಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು 21 ಪ್ರದಕ್ಷಿಣೆ ಹಾಕಿ ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ.
ಹ್ಮ್ ಹ್ಮ್. ಹಾ,
ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ತಾರೆ. ರಾಯರ ಮೇಲೆ ನಂಬಿಕೆ ಇರಬೇಕು ಅಷ್ಟೇ ತಾಯಿ.
ಆಯ್ತಣ್ಣ, ಹೋಗ್ ಬರ್ತೀವಣ್ಣ.
ಇವತ್ತು ಡಾಕ್ಟ್ರು ನಿಮ್ಗೆ ಅದು ಹೇಳಿದ್ರಮ್ಮ 100% ಇದು ಅಲ್ಲ ಅಂತ ಹೇಳಿದ್ರಲ್ಲಮ್ಮ, ಖುಷಿ ಆಯ್ತಲ್ಲಮ್ಮ?
ಅವ್ರೇ ಅಂದ್ರಮ್ಮ, ಅಯ್ಯೋ ಇಲ್ಲ, ಅವ್ರೇ ಅಂದ್ರ ಇದಲ್ಲ, ನೀವು 99% ಇದಲ್ಲ, ನೀವು ಭಯ ಪಡುವಂತ ಅದ ಅಂತಿಲ್ಲ.
ಹ್ಮ್
ನಾನು 2 ತಿಂಗಳಕ್ಕೆ ಹಾಸ್ಟೆಲ್ದಲ್ಲಿ ಇರ್ತಾಳ್ರಿ, ಹಿಂಗಾಗಿ ಆಕಿಗೆ ಟ್ಯಾಬ್ಲೆಟ್ ಒಂದ್ ಟ್ಯಾಬ್ಲೆಟ್ ಅದ ಕ್ರೀಮ್ ಅಷ್ಟ್ ಕೊಟ್ಟಿದ್ದಾರೆ, ಏನು ಭಯ ಪಡುವಂತದ್ ಅಂಜುವಂತದೇನಿಲ್ಲ ಅಂತ ಹೇಳ್ ಕಳ್ಸಿದ್ದಾರೆ.
ಹ್ಮ್ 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 ಓಕೆ ಓಕೆ, ಇವಾಗ ಖುಷಿ ಆಯ್ತಾ? ಅವತ್ತು ಆ ತುಟಿಯನ್ನು ನೋಡಿ ಅಷ್ಟು ವೈಟ್ ಆಗಿ ನೋಡಿದ್ರೆ ನನಗೆ ಅನಿಸ್ತು ಬಿಳುಪೆ ಇದು ಅಂತ ಅನಿಸ್ತು.
ತುಂಬಾ ಖುಷಿ ಆಗಿದೆ.
ಆದ್ರೆ ರಾಯರು ಹೇಳಿದೆ ನಾನು ಒಂದೇ ಮಾತು, ತಂದೆ ಇದು ನಿಜವಾದ್ರೂ ಇದನ್ನ ಸುಳ್ಳು ಅಂತ ಸತ್ಯ ಮಾಡುವಷ್ಟು ಶಕ್ತಿ ನಿಮ್ಮಲ್ಲಿದೆ ತಾಯಿ ತಂದೆ ಅಂತ ಹೇಳಿಕೊಂಡು ರಾಯರು ಕೇಳಿದ್ದೆ.
ಹ್ಮ್.
ಖಂಡಿತ ಇವತ್ತು ಯಶಸ್ವಿಯಾಗಿದೆ ಅಂತಂದ್ರೆ ಅದು ರಾಯರ ಮೇಲೆ ನಂಬಿಕೆ ಇರ್ಬೇಕು ಇವತ್ತು.
ಹ್ಮ್. ಹಾ, ರಾಯರ್ ಕರಣೆ ನಿಜವಾಗ್ಲೂ ರಾಯರ ಮೇಲೆ ನಂಬಿಕೆ ತಾಳ್ಮೆ ಇದ್ರೆ ನಾವು ಬೇಕಾದನ್ನ ಜಯಿಸ್ಬೋದು ಅಂತ ಅನ್ನೋದು ಗೊತ್ತಾಗತ್ತೆ.
ಓಕೆನಮ್ಮ? ಇದೊಂದು ಸಾಕ್ಷಿ ಕೊಡೋದ್ರಲ್ಲಿ ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ ತಾಯಿ.
ಹಾ ಹಾ, ಎಕ್ಸಾಂಪಲ್ ನಾನೇ ಇದ್ರಲ್ಲಿ.
ಖಂಡಿತಮ್ಮ. ನೋಡಿ, ತಾಯಿ ಹೊಟ್ಟೆ ಎಷ್ಟು ತಣ್ಣಗಾಗುತ್ತಂದ್ರೆ ಮಕ್ಕಳಿಗೆ ಏನೇ ಆದ್ರೂನು.
ನಿಜವಾಗ್ಲು ಅವಾಗ ನಾನ ವ್ಯಥೆ ಪಟ್ಕೊಂಡಾಗ ನನಗ ಇಷ್ಟು ಹೊಟ್ಟೆಯಲ್ಲಿ ಕಿಚ್ಚಿ ಬಿದ್ದ ಹಾಗಾಗಿತ್ತು.
ಹ್ಮ್ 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 ಹ್ಮ್
ಈಗ ಅದೇ ನನ್ನ ಮಗಳಿಗೆ ಆ ತರ ಇಲ್ಲ, ಆಕಿದನ್ನ ಪದೇ ಪದೇ ಆಕಿ ಬಂದ ಕಾಲೇಜಿಂದ ಬಂದಾಗ ಅವಳು ತುಟಿ ನೋಡೋದು, ಯಪ್ಪ ನನ್ ಮಗಳಿಗೆ ಏನೂ ಆಗ್ಬಾರ್ದಪ್ಪ, ಏನೂ ಆಗ್ಬಾರ್ದಪ್ಪ ಅಂತ ಅನ್ಕೊಂಡೆ.
ಹ್ಮ್ ಹ್ಮ್
ಆದ್ರ ದೇವ್ರು ನನ್ ಕೈ ಹಿಡ್ದ ಗುರು ರಾಘವೇಂದ್ರ.
ಹ್ಮ್ ಹ್ಮ್. ಹೌದಮ್ಮ ತಾಯಿ. ಓಕೆ ಅಮ್ಮ, ತುಂಬಾ ಖುಷಿ ಆಯ್ತು ನನಗೆ.
ಹ್ಮ್ ಹ್ಮ್.
ಅವತ್ತು ನಾನು ಹೇಳ್ಕೊಟ್ಟಿದ್ದು ವ್ರತವನ್ನು ನೀವು ಮಾಡಿ ಇವತ್ತು ಯಶಸ್ವಿ ಗಳಿಸಿದಿರಂದ್ರೆ, ನಂಬಿಕೆಯಿಂದ ನೀವು ಪೂಜೆ ಮಾಡಿದ್ರಂದ್ರೆ ರಾಯರ್ ನಿಮ್ ಕೈ ಬಿಡ್ಲಿಲ್ಲ ತಾಯಿ.
ನಿಜವಾಗ್ಲು
ಅದೇ ಮುಖಾಂತರದಲ್ಲಿ ಪೂಜೆ ಮಾಡ್ಕೊಂತೋಗಮ್ಮ, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಮಾಡ್ಲಿ ಅಂತಂದು ರಾಯರ ಪಾದವನ್ನು ಹಿಡಿದು ಕೇಳ್ತೀನಿ ತಾಯಿ.
ಕೈ ಬಿಟ್ಟಿಲ್ಲ. ಹಾ
ನನಗೆ ತುಂಬಾ ಖುಷಿ ಆಯ್ತು ಇವತ್ತು.
ಹಾ ಹಾ.
ಅವತ್ತು ಹತ್ಕೊಂಡು ಫೋನ್ ಮಾಡಿದಂತ ಸಮಯ ಬೇರೆ ಇತ್ತು, ಇವತ್ತು ನೀವು ಖುಷಿಯಿಂದ ಫೋನ್ ಮಾಡ್ತಾ ಇದೀರಲ್ಲ, ಇದನ್ನು ಕೇಳೋದಕ್ಕೆ ನನಗೆ ತುಂಬಾ ಆನಂದವಾಯ್ತು ತಾಯಿ.
ಹೌದು ಹೌದು, ತುಂಬಾ ಖುಷಿ ಆಗ್ತಾ ಇದೆ.
ಯಾವತ್ತು ತಾಯಿ ಹೊಟ್ಟಿ, ಯಾವಾಗ್ಲೂ ತಾಯಿ ಹೊಟ್ಟೆ ತಣ್ಣಗಿದ್ರೇನೆ ಮಕ್ಕಳು ಜೀವನದಲ್ಲಿ ಬೆಳೆಯಕ್ ಸಾಧ್ಯವಾಗೋದು ತಾಯಿ.
ಹ್ಮ್. ಹಾ,
ತಾಯಿ ಹೊಟ್ಟೆ ಯಾರು ಹುಡಿಸ್ತಾರೆ ಅವರು ಬೆಳೆಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ತಾಯಿ.
ಹೌದಣ್ಣ ಹೌದಣ್ಣ
ಅದಕ್ಕೆ ಯಾವತ್ತು ತಂದೆ ತಾಯಿ ಅನ್ನೋದು ದೇವರು ತಾಯಿ.
ಹೌದಣ್ಣ.
ಫಸ್ಟ್ನೇ ಮೂರು ನಾಮ ಅನ್ನೋದು ಶ್ರೇಷ್ಠವಾದಂತ ನಾಮ. ಒಂದನೇ ನಾಮ ಬಂದ್ಬಿಟ್ಟು ಗುರು ದೇವರು, ಎರಡನೇ ನಾಮ ಬಂದ್ಬಿಟ್ಟು ಗುರುಗಳು, ಮೂರನೇ ನಾಮ ಬಂದ್ಬಿಟ್ಟು ತಂದೆ ತಾಯಿಂದಿರು.
ಹೌದು.
ಈ ಮೂರು ಜನದ ಹೊಟ್ಟೆ ತಣ್ಣಗಿತ್ತು ಅಂದ್ರೆ ನಾವು ಜೀವನದಲ್ಲಿ ಏನ್ ಬೇಕಾದ್ರೂ ಗೆಲ್ಲಬಹುದು ತಾಯಿ.
ಹ್ಮ್. ಅಮ್ಮ, ಇನ್ನೊಂದನ ನಾನು 9 ವಾರದ ಮುಡುಪು ಕಟ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದು ನನಗ ಮುಡುಪು ಕಟ್ತಾ ಹೇಗ್ ಕಟ್ತಾ ಇದ್ದೀನಿ, ನನಗ್ ಒಳ್ಳೇದ್ ಆಗ್ತಾನೆ ಆಗ್ತಾ ಇದೆ.
ಹ್ಮ್. ಆಯ್ತಮ್ಮ, ಮಾಡಿ. ನಿಮ್ಗೆ ಏನ್ ರಾಯರ ಬಗ್ಗೆ ನೀವ್ ಏನ್ ಮಾಡಿದ್ರು ಕಮ್ಮಿನೇ, ಏನಾದ್ರೂ ಮಾಡಿ ರಾಯರ ಬಗ್ಗೆ.
ಹ್ಮ್.
ಆದ್ರೆ ಹ್ಮ್ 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 ಬರೀರಿ ಬರೀರಿ ಇನ್ನು.
ನಾಮಲೇಖನ ಬರಿತಾ ಇದ್ದೀನಿ. ಹ್ಮ್. ಹ್ಮ್. ಒಟ್ಟು ನೀವು ಯಾವ ರೀತಿ ಮಾರ್ಗದರ್ಶನ ಕೊಟ್ಟಿದ್ದೀರಲ್ಲ ಅದನ್ನೆಲ್ಲ ರೀತಿಯಿಂದ ಮಾಡ್ತಾ ಇದ್ದೀನಿ ಗುರುಗಳೇ.
ಓಕೆ ಅಮ್ಮ ತಾಯಿ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಹ್ಮ್
ತುಂಬಾ ಖುಷಿ ಆಯ್ತು ನನಗೆ ನಿಮ್ಮ ಧ್ವನಿ ಮುಖಾಂತರ ತಿಳಿಸ್ತಾ ಇದೀರಂದ್ರೆ ಎಷ್ಟು ಆನಂದ ಆಗ್ತಾ ಇದೆ ಅಂದ್ರೆ.
ಹ್ಮ್
ಆಯ್ತಮ್ಮ, ವಿದ್ಯಾಭ್ಯಾಸ ನಿಮ್ಮ ಮಗಳಿಗೆ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿ ಅವರು ಕಾಪಾಡ್ಲಿ ಅಂತಂದು ರಾಯರ ಪಾದವನ್ನು ಹಿಡಿತೀನಿ ತಾಯಿ.
ಹ್ಮ್.
ಒಳ್ಳೇದಾಗ್ಲಿ, ಮತ್ತೆ ನಿಮ್ಗೆ ಸಂಪರ್ಕ ಮಾಡ್ತೀನಿ ತಾಯಿ. ಓಕೆನಮ್ಮ?
ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ.
ಓಕೆ ಅಮ್ಮ ತಾಯಿ, ಶುಭವಾಗ್ಲಿ ತಾಯಿ. ರಾಯರಿದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಿಮ್ಮ ಬದುಕನ್ನೇ ಬದಲಾಯಿಸ್ಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು ತಾಯಿ.
ಆಯ್ತಣ್ಣ.
ಶುಭವಾಗ್ಲಿ ತಾಯಿ. ಹಾಮ.
ನಮಸ್ಕಾರ ಅಣ್ಣ. ಹ್ಮ್.
ಹ್ಮ್.